ಮೇ ಕೆಂಪಿ, ಮೇ ಕೆಂಪಿ, ಏನು ಮಾಡ್ತಿದ್ದೆ ಮೀ? ಇಟ್ಟೊತ್ತಾಗದೆ ಬೆಳಗ್ಗೆ ಎದ್ದು. ಅಯ್ಯೋ, ಹೋಗಿ ತಟ್ಟನೆ ಹೋಗಿ ಇದು ಕೊಡ್ತೀನಿ ಅಂತಂದವ್ರೆ ದುಡ್ಡು ಇಸ್ಕೊಬರ್ಮ ಅಂತ ಅನ್ಕಂದೆ, ನೀನು ಏನು ಮಾಡ್ತಾ ಕೂತಿದ್ಯಾ ಒಳಗೆ? ಓ ರತ್ನಿ, ಬಂದಿ ತಡಿ, ಬಂದು ಇಟ್ಟು ಉಂಟಾ ಕಣ, ಇರು ಬಂದಿ ಕಣ. ಏನು ಆಗ್ಬಿಡೋದಿಲ್ಲ, ಏನು ಆಫೀಸ್ ಕೆಲಸ ಏನಲ್ಲ ಕಣ, ಹೋಗು ಮಾತಾಡಿ. ಒಂದು ಐದು ನಿಮಿಷ ಲೇಟ್ ಆಗ್ಬಿಟ್ರೆ ಏನು ಆಗ್ಬಿಡೋದಿಲ್ಲ, ತಡ ಆದ್ರೇನು ತಕೊಂಡೋಗ್ಬಿಟ್ಟು ಜೈಲ್ಗಿಲ್ಗೆ ಹಾಕ್ಬಿಟ್ಟನ ಹೆಂಗೆ? ಬತ್ತನ್ ತಡಿ, ಬತ್ತಾನಿ ಬಾ ಒಳಕಿಲ್ಲ ಅಂದ್ರೆ. ಅಯ್ಯೋ ಇಲ್ಲ ಕಣ್ ಬೋವ, ಅಯ್ಯೋ ನೀನು ಕಡ್ಸ್ಕೊ ಕುತ್ಕೋಕ್ ಆಗೋದಿಲ್ಲ ಕಣ, ಒಳಗೆ ಬಂದ್ರೆ ಇನ್ನೂ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡೆ ಕುತ್ಕೊಬಿಡ್ತೀಯ ಕಣ. ಎದ್ ಬಾ ಪಟ್ ಪಟ್ನೆ. ಮೇ ಏನು ಇವತ್ತು ಒಂದೇ ಥರ ಸೀರೆ ಉಟ್ಕೊಬಿಟ್ಟಮ್ಮಿ ಇಬ್ರುವೇ? ಅಯ್ಯೋ ನೀನು ತಗೊಂಡಂಗ್ಲೇ ಅಲ್ವೇ ನಾನು ತಗೊಂಡದ್ದು, ಇಬ್ರು ಒಟ್ಟಿಗೆ ತಗೊಂಡಿದ್ನಲ್ಲ ಅದನ್ನೇ ಅಲ್ವೇ? ನೋಡು ಹೆಂಗ್ ಉಟ್ಕೊಂಡಮ್ಮಿ ನಮ್ದು. ಅಯ್ಯೋ ಕತೆ ಕರ್ಮ, ತಕೊಂಡ್ ನಾನಿಲ್ವೇ ಸುಮಾರು ವರ್ಷ ಇನ್ನೂ ಮಡಿಕೊಂಡಿದ್ದೀನಿ ರತ್ನಿ. ಮೇ ನೀನೇ ಮಡಿಕಂದಿರುವಾಗ ನಾನು ಮಡಿಕಂದ ಇದ್ದಾನಮ್ಮಿ, ನೀನೇ ಕೊಳ್ತನವಾಗಿತ್ಕಂದೆ ಮಡಿಕಂದಿದ್ಯೆ, ನಾನು ಅಷ್ಟು ಹಸ್ನಾಗಿ ಮಡಿಕಂದಿರವ ಮಡಿಕನಾರ್ನೆ. ಓ ನೀನು ಸರಿಯಾಗಿ ಹೇಳ್ತೀಯ ಕಂತಾಕೋ. ಹ್ಞೂ ಯವ ಇವೆಲ್ಲಿ ಜಯಕ ಜಯಕ ಬರ್ನಿಲ್ವೇ? ಹಾಂ ಹೋಗ್ಬೇಕಾಯ್ತು ಬೇಗ ಕಣ. ಇಲ್ಲ ಕಲ್ಕೆತ್ಲ ಹೊಡಿಕಂತಾಕೋ, ನೀನುವೇ ಗಂತವಾಗಿ ಎಲ್ವಾ ಚೆನ್ನಾಗೇ ಆಡ್ತೀಯ ಕಂತಾಕೋ. ಹಾಂ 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 ಏನು ಮಾತಾಡೋಕೆ ಬರಲ್ತು ಅಂತ ಅನ್ಕಂದ್ರೆ ಬೋಲೆ ಮಾತಾಡ್ತೀಯ ಕಣಮ್ಮಿ ಅಲ್ದರುವೆ. ಮೇ ಏನು ಇಟ್ಟುಂಡಿದೆ? ಹಾಂ ಮೇ ರಾತ್ರಿ ನಮ್ಮ ಯಜಮಾನಪ್ಪ ನಾಟಿ ಕೋಳಿಯ ಕೂದ್ಬಿಟ್ಟು ಸಾರು ಮಾಡು ಹಿಟ್ಟು ಮಾಡು ಅಂತ ಹೇಳಿದ್ನೆ, ಅದಕ್ಕೆ ಇಟ್ಟುದಿದ್ನಲ್ಲ ಸಾರು ಮಾಡಿ ಹಿಟ್ಟು ಮಾಡಿ, ಈಗ ತಂಗ್ಳದೆ ಸಾರಿತ್ತು, ಅದಕ್ಕೆ ಒಂದು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡ್ಕೊಂಡು ಉಂಡ್ಬಿಟ್ಟು ಈಗ ಬಂದೀವಿ ಕಣ. ಏ ಐಕ್ಳು ಬೇರೆ ಸ್ಕೂಲ್ಗೆ ಹೋಗ್ಬೇಕಲ್ಲ, ಸ್ಕೂಲಿಗೆ ತಗೊಂಡು ಹೋಗೋದಿಲ್ಲ, ಮಧ್ಯಾಹ್ನ ಅಲ್ಲೇ ಊಟ ಕೊಡ್ತಾರಲ್ಲ ಬಿಸಿ ಬಿಸಿ, ಯಾಕೆ ಅಂತ ಅನ್ಕೊಂಡು ನಾನೇ ಬೈದು ಕಳ್ಸೀನಿ. ಮಧ್ಯಾಹ್ನ ಕಟ್ಟಿಗೆ ಬಂದು ಉಣ್ತೀವಿ ಅಂತಂದು ಅದೇನೋ ಮಾಡ್ತಾರಪ್ಪ ಅಂತ ಅನ್ಕೊಂಡು ಕಳ್ಸ್ಬಿಟ್ಟು ಮಾಡಿಟ್ಬಿಟ್ಟು ಬಂದೀವ್ನಿ ಕಣ. ಮೇ ಒಬ್ಳೆ ಮಾಡ್ಕೊಂಡು ನುಂಗ್ಬಿಟ್ಟ, ನಂಗೊಂದೆರಡು ಮೂಳೆ ತರುಕಾಯ್ತಿರ್ನಿಲ್ವೇ ಒಂದು ಇಟ್ಟು ಸಾರ? ಆ ನಾಮವೇ ಕುಡ್ಕತಿರ್ನಿಲ್ವೇ ಹಂಗೆ ನಿನ್ನ ಹೆಸರು ಹೇಳ್ಕೊಂಡು? ಓ ಬಲೆ ಇದೆಯಾ ಕಣಮ್ಮಿ, ನಮ್ಮ ಮಟ್ಟಿತವು ಕೋಳಿ ಸಾಕೋಕೆ ಆಗೋದಿಲ್ಲ, ಹಾಳಾದ ನಾಯಿಗಳು ಮೋಳ್ಪಾಳ್ ನಾಯಿಗಳು ಅಕ್ಕಪಕ್ಕ ದಟ್ಟಿಯವು ಸಾಕ ಮಡಿಕೊಂಡಿರ್ತಾರೆ. ಆ ಕೋಳಿ ಓದೇಟಿಗೆ ಗಬಕ್ ಅಂತ ಹಿಡ್ಕೊಂಡು ತಿನ್ನಾಕ ಬಿಡ್ತವೆ, ನಮ್ಮ ಮಟ್ಟಿತವು ಸಾಕೋಕೆ ಆಗೋದಿಲ್ಲ. ನೀನು ಗನ್ಬಾರಿ ಸಾಕಿದೆಯಲ್ಲ, ಒಂದು ಮೂಳೆ ತಂದ್ಕೊಡು ಕಾನಿಲ್ವಮ್ಮಿ ನಿನ್ನ ಇದ್ಕೆ, ನಿನ್ನ ಮಕ್ಕೆ ನೋಡು. ಅಯ್ಯೋ ಕಂಪಿ, ಅದು ಎಷ್ಟು ಬಂದಿತ್ತು ಅಂತ ಅನ್ಕೊಂಡಿದ್ದೆ, ಹಿಡ್ಕಂದ್ರೆ ಒಂದು ಮುಷ್ಟಿ ಗಾತ್ರನೂ ಆನಿಲ್ಲ ಕಣೋ, ಅಷ್ಟೊಂದು ಇದಾಗ್ಬಿಟ್ಟಿತ್ತು, ಸೊರ್ಗೋಗ್ಬಿಟ್ಟಿತ್ತು, ಕೊರಿಕೊಂಬಿಟ್ಟಿತ್ತು, ಅದಕ್ಕೆ ಕೂದಾಕ್ಬಿಟ್ಟಿದ್ದು ಕಣೋ. ವರ್ತಕ ವರ್ತಕ ಕೂತ್ಕತ್ತಿತ್ತಲ್ಲ, ಅದಕ್ಕೆ ಕೂದಾಕ್ಬಿಡು ನಮ್ಮ ಮನೆಯಪ್ಪ ಅನ್ನ, ಅಯ್ಯೋ ಕೂದಾಕ್ಬಿಡು ಬಿಡಿ, ಅದು ಯಾಕೆ ಮಡಿಕೊಂಡಿದ್ಯೇ ಅಂತ ಅನ್ನಕನ, ಅದಕ್ಕೆ ಕೂದಾಕ್ಬಿಟ್ಟು. ಅಯ್ಯೋ ಒಂದು ಹೊತ್ತಿಗೆ ಏಟುಕ್ನಿಲ್ಲ ಇನ್ನುವೇ, ಅದೇನೋ ಬರೀ ಸಾರು ತಿಳಿ ತಿಳಿ ಇತ್ತಲ್ಲ ಅದ್ರಲ್ಲಿ ಉಣ್ಕ ಬಂದಿಕನೋ. ನೆಕ್ಸ್ಟ್ ಬರೋ ಸರಿ ಮಾಡಿದಾಗ ಅಯ್ಯೋ ಚೆನ್ನಾಗಿ ನಿನಗೇನು ನಿಂಗೇನು ಕೊಡ್ತೀನಿ ಕನ್ಬಿಡು, ಚೆನ್ನಾಗಿರೋ ಕೋಳಿನ ಕೂದಾಗ ಕೊಟ್ಟನು ಮಾಡು, ಏ ವರ್ತಕಂದಿರೋ ಕೋಳಿ ಯಾಕೆ ತಂದು ಕೊಡನೆ ಅಂತ ನಾನೇ ಸುಮ್ಗಾದಿ, ನನಗೂ ನೆನಪಾಯ್ತು. ಆದ್ರೂ ಅಯ್ಯೋ ವರ್ತ್ಕೊಬಿಟ್ಟಿತ್ತಲ್ಲ ಯಾಕವ, ಆಮೇಲೆ ಏನಾರು ನಮ್ಮಿಂದ ಏನಾರು ಆಗೋದದು, ಆಮೇಲೆ ತಿಂದರೆ ಏನಾರು ನಿನಗೆ ಅದು ಬೇರೆ, ಏ ಅದು ತಿಂದ್ರೆ ಇದಾಗೋದಿಲ್ಲ, ಇದು ತಿಂದ್ರೆ ಅದಾಗೋದಿಲ್ಲ, ಒಟ್ಟಿಗೆ ಸೇರೋದಿಲ್ಲ, ಹೊಟ್ಟೆ ನೋಯ್ತದೆ, ವಾಂತಿ ಆಯ್ತದೆ ಅಂತ ಬೇರೆ ಅಂತಿರ್ತೀಯಲ್ಲವ, ಅದಕ್ಕೆ ತಂದ್ಗಿಂದ ಹಂಗೆ ಆಗ್ಬಿಟ್ರೆ ಯಾಕೆ ಬೇಕು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ಕಣ. ಓಹೋ ಏನ್ರಲ್ಲೇ ಏನ್ರಲ್ಲೇ ನಿಂತ್ಕೊಂಡು ಮಾತಾಡ್ತಾ ಕೂತಿದ್ದೀರಲ್ಲ ಏನು? ಅಯ್ಯೋ ಅಯ್ಯೋ ಇವತ್ತೇನವ ಅಕ್ಕ ತಂಗಿರ ಕಣ್ಣಂಗೆ ಕಾಣಿಸ್ತಿದ್ದೀರಲ್ಲ, ಒಂದೊಂದೇ ಸಿ ಸಾಲಿಯ ಉಟ್ಕೊಂಡು ಒಂದೇ ಥರ ಸಾಲೆ ಹಾಕಬಿಟ್ಟಿದ್ದೀರಲ್ಲ.
ಜಯಮ್ಮ, ನಾನು ಉಟ್ಕ ಬಂದಿದ್ದಿ ಕಣ. ಅಯ್ಯೋ, ತುಂಬ ವರ್ಷ ಆಗೋಗಿತ್ತಲ್ಲ, ಅದಕ್ಕೆ ಸಾನೆ ವರ್ಷ ಆಗಿ ಮನ್ ಅಟ್ಟಿಲೆ ಬಿದ್ದಿತ್ತಲ್ಲ, ಅದಕ್ಕೆ ಸರಿ ಸುತ್ಕಂದಿ ಕಣ. ಇವಳು ಹಂಗೆ ಉಟ್ಕೊಂಡವಳೆ. ಅಯ್ಯೋ, ಇದೆಲ್ಲ ನಮ್ಮ ಸಂತಕ್ಕೆ ಹೋಗಿದ್ಮಲ್ಲ, ಒಟ್ಟಿಗೆ ತಕೊಂಡಿದ್ಮಲ್ಲ ಅದು ಕಣ ಸೀರೆ. ಅಯ್ಯೋ, ಆಗೋಗದೆ ನಾಲ್ಕೈದು ವರ್ಷ ಆಗದೆ ತಕಂದು ಕಣ. ಅವೇನೋ ಕೇಳ್ತಿದ್ಲಲ್ಲ ಕೆಂಪಿ, ಅದೇನು ಕೇಳ್ತಿದ್ಲಲ್ಲ, ಮೂಳೆ ಕೊಡು ಪಾಳೆ ಕೊಡು ಅಂತ ಅನ್ಕೊಂಡು, ಅದೇನಮಿ ರತ್ನಿ? ಅಮ್ಮ ಜಯಮ್ಮ, ಏನೂ ಇಲ್ಲ ಕಣ್, ಸುಮ್ ಕೂತ್ಕೋ. ಅದೇನೂ ಇಲ್ಲ ಕಂತಕ್ಕೆ ಕತೆ, ಸುಮ್ ಕೂತ್ಕೋ. ಹ್ಞೂ, ಇಟ್ಟುಂಡ ನೀನು? ಹ್ಞೂ ಕಣವ, ಉಣ್ಕ ಬಂದಿ ಕಣ. ಇಟ್ಟು ಪೆಸರು ಮಾಡಿದಿ, ಬಿಸಿ ಬಿಸಿ ಇಟ್ಟ ಉಣ್ಕೊಂಡು ಬಂದು. ಹೇಳ್ತಾರಲ್ಲ, ಆ, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಅನ್ಕೊಂಡು ಹಂಗೆ ತಿನ್ಕ ಬಂದೀನಿ. ಕಲ್ಗುಂಡ, ಆ, ಇದ ರಾಗಿ ಗುಂಡ ತಿನ್ಕೊಂಡು ಬಂದೀನಿ ಕಣ. ಇನ್ನು ಇದ್ರ ಗಂಟೆ ಸಂದ್ ಗಂಟೆ ಹೊಟ್ಟೆನೇ ಸಿದಿಲ್ಲ ಕಣವ. ಆ, ಬೇರೆ ಗಟ್ರು ಬೇರೆ ಬತ್ತಾನೆ ಅದೇ. ಅಯ್ಯೋ, ನೀ ಕಾಣದ್ದೇನಕ್ಕ ಅದು ಏನಂತಿದ ಗೊತ್ತೇ ಕೆಂಪಿ? ಅಯ್ಯೋ, ನಮ್ಮ ಹಟ್ಟಿಲಿ ಅದೇನೋ ಕೋಳಿ ವರ್ತ್ಕೊಬಿಟ್ಟಿತ್ತಲ್ಲ, ನೀನು ನೋಡಿದಲ್ಲ, ಇದು ಯಾಕೆ ರತ್ನಿ ಹಿಂಗಾಗ್ಬಿಟ್ಟದಲ್ಲ, ಕೋಳಿ ವರ್ತ್ಕ ವರ್ತ್ಕ ಮೂಲೆಯಲ್ಲಿ ಕೂತ್ಕತ್ತದಲ್ಲ ಅಂತ ಹೇಳಿದಲ್ಲ, ಆ ಕೋಳಿಯಕನ ನನ್ನ ಗಂಡ ಅಂತನ್ನ ಕೂದಾಕ್ಬಿಡು ಅತ್ತಗೆ, ಅದು ಯಾಕೆ ಇದು ಮಾಡ್ಕೊ ಕೂತಿದ್ಯೇ, ಸತ್ಕಿತೋದ್ರ ಮೇಲೆ ಊತಾಕ್ಬೇಕಾಯ್ತದೆ, ಕೂದಾಕ್ಬಿಡು ಬದುಕಿದಂಗೆ ಅಂತ ಅಂತು. ಅದಕ್ಕೆ ಕೂದಾಕ್ಬಿಟ್ಟು ಇಷ್ಟೇ ಒಂದು ಮುಷ್ಟಿಗೆ ಹತ್ರ ಆಗಿತ್ತು ಕಣ ಸಾರು, ಜಾಸ್ತಿನೂ ಏನೂ ಆಗಿರ್ಲಿಲ್ಲ. ಮುಷ್ಟಿಗೆ ಹತ್ರ ಬಾಡಾಗಿತ್ತಲ್ಲ, ಅದಕ್ಕೆ ಜಾಸ್ತಿ ನೀರು ಉದ್ಬಿಟ್ಟು ಹಂಗೆ ಸಾರು ಮಾಡಿದ್ನಲ್ಲ, ಅದು ಉಂಡಿದಿ ಅಂತ ಅಂತ ಇದ್ನಲ್ಲ, ಅದಕ್ಕೆ ನಂಗೊಂದೆರಡು ಮೂಳೆ ತರೋಕಿಲ್ವೇ ಅಂತ ಕೇಳ್ತಿದ್ದ ಕಣ ಅಷ್ಟೇ. ಈ ಕೆಂಪ್ಲೌಡಿಗೆ ಯಾವಾಗ್ಲೂ ಅವ್ರ ಮನೇಲಿ ಇವ್ರ ಮನೇಲಿ ಏನಾರು ವಿಶೇಷವಾಗಿ ಮಾಡ್ಬಿಟ್ಟವ್ರೆ ಅಂತ ಅಂದ್ರೆ ಸಾಕು, ಅಯ್ಯೋಯ್ಯೋ ನಮ್ಗೆ ತಂದ್ಕೊಂಡಿಲ್ವೇ ನಮಗೆ ತಂದ್ಕೊಂಡಿಲ್ವೇ ಅಂತ ಕಾಯಕಂದೆ ಕೂತಿರ್ತಾಳೆ. ಆ ದುಡ್ಡ ದುಡಿತಾಳೆ ಕಣ, ಗಂಡ ಎಟ್ಟಿ ಎಲ್ರೂ ದುಡ್ಕ ದುಡ್ಕೊಂಡು ಅದು ಏನು ಗಂಟು ಮಾಡಿ ಮಡಿಕೊಂಡಿದಾರೋ ಕಾಣೆ ಕಣ, ಒಂದು ರೂಪಾಯಿ ಬಿಚ್ಚುದಿಲ್ಲ ಯಾವ್ದು ಕಾರುವೆ. ಅಯ್ಯೋ ನೀ ಹಿಂಗಂತೀಯೇ, ಉಪ್ಪೆಸ್ರು ಬರೀ ನೀರೆಸ್ರು ಅಂತದೇ ಮಾಡ್ಕೊ ಉಣ್ತಾಳೆ, ಇನ್ನೇನು ಮಾಡೋದಿಲ್ಲ. ಹಾಂ, ಒತ್ತೊತ್ತಿಗೆ ಅಪರೂಪಕ್ಕಾದ್ರೂ ಒಂದೊಂದು ವಿಶೇಷವಾಗಿ ಏನು ಮಾಡ್ಕೊ ತಿನ್ನೋದಿಲ್ಲ. ಅಯ್ಯೋ, ಹಬ್ಬ ಹರ್ದಿನ ಅನ್ನೋಂಗಿಲ್ಲ, ಅವಾಗಲೂ ಉಪ್ಪೆಸ್ರು ನೀರೆಸ್ರುನೇ ಮಾಡ್ತಾಳೆ ಅಯ್ಯೋ ಅಂತ ಅನ್ಕೊಂಡು. ಮೇ ಜಯಕ, ಸುಮ್ಮನೆ ಕುತ್ಕೋ. ಓದು ಕಷ್ಟಕ್ಕೆ ಯಾರಾದ್ರೂ ದುಡ್ಡಿಲ್ಲ ಅಂತಂದ್ರೆ, ಆದರೆ ದುಡ್ಡಿಲ್ಲ ಅಂತಂದ್ರೆ ಯಾರಾದ್ರೂ ಮಾತಾಡ್ತಾರೆ, ನಮ್ಮ ಕಷ್ಟ ಕಾಲಕ್ಕೆ ಬ್ಯಾಡ್ವೆ, ಅದಕ್ಕೆ ಮಡಿಕಂದವ್ ನಿಕನ. ಅಯ್ಯೋ, ನಮ್ಮ ಮೈಕ್ಲೆ ಮಕ್ಳಿಗೆ ಇದು ಮಾಡೋದು ಬ್ಯಾಡ್ವೆ, ಹೊಟ್ಟೆ ಬಟ್ಟಿಗೆ ದಿನ ದುಡ್ದುದೆಲ್ಲ ನೀವೇ ಉಣ್ಕ ತಿನ್ಕಂದೆ ಕಾಲ ಕಳ್ದು ಬಿಟ್ರೆ ಆಗೋದೆ ಅಂತ. ಅಯ್ಯಯ್ಯೋ, ಈಗಿನ ಇದ್ರಲ್ಲಿ ರೇಟಲ್ಲಿ ಮಾಡ್ಕೊಂಡು ಉಣ್ಣಕ್ಕಾದೆ. ಅಯ್ಯೋ ಅಯ್ಯೋ, ಒಸಿ ಉಳಿಸಿದ್ರಲ್ವೇ ಮುಂದಕ್ಕಾಗೋದು. ಅಯ್ಯೋ, ನಮ್ಮ ಅಕ್ಕ ಮರಿಗೆ ಅಲ್ಲ ಕಣಮಿ, ಆದ್ರೂ ನಮ್ಮ ಅಕ್ಕ ಮರಿಗೆ ಅಂತ ಅನ್ಕೊಂಡು ಮುಡುಗ್ಬೇಕು, ನಾನು ಮಡಗ್ಬಾರ್ದು ಅಂತ ಹೇಳ್ತಾ ಇಲ್ಲ ಕಣಮಿ. ಆ ಅದು ಜೀವನವೇ ಇದು ಮಾಡ್ಕೊಂಡು ಚಪಕಾಯಿ ಮಾಡ್ಕೊಂಡು ನೀನು ಇದು ಮಡಗು ಅಂತ ಅಲ್ಲ, ನೀನುವೇ ಮಡಗು, ಮಡಗ್ಬೇಡ ಅಂತ ಹೇಳ್ತಾ ಇಲ್ಲ. ಯಾವ ದರಿದ್ರ ಮುಂಟೇನೋ ಹಂಗೆ ಹೇಳೋದಿಲ್ಲ, ಮಡಗ್ಬೇಡ ನೀನು ತಿನ್ಕೋ ನೀನೇ ಅಂತ ಅನ್ಕೊಂಡು ನಿಮ್ಮ ಆರೋಗ್ಯನೂ ನೋಡ್ಕೋಬೇಕು. ಇಲ್ಲ ಅಂತಂದರೆ ತಿಂಗಳಾಯ್ತು ಇದಾಯ್ತು ಅಂತಂದರೆ ಆಸ್ಪತ್ರೆ ಕಟ್ಬೇಕಾಯ್ತದೆ. ಆ ಆಸ್ಪತ್ರೆಗೆ ದುಡ್ಡು ಯಾಕೆ ತಿನ್ಸಿ, ಬೇರೆ ಹೊಟ್ಟೆಗೆ ಯಾಕೆ ತಿನ್ಸಿ, ಅದನ್ನೇ ತಿನ್ಸಿ ಸಾಯಿರೋ ಮುಂಡೆರ ಅಂತ ಅನ್ಕೊಂಡು ನಾನು ಹೇಳ್ತಾ ಇರೋದು ಅಷ್ಟೇ, ಅದ ಅರ್ಥ ಮಾಡ್ಕರಿ. ಮೇ ಕೆಂಪಿ, ಅವಕ್ಕ ಏನೋ ಸುಮ್ಮನೆ ಇದ್ಯಾಗ ಹೇಳಲೆ, ನಿಮಗೆ ಒಳ್ಳೇದ್ಗೆ ಹಾಕ್ಲಿ ಕಣ ಹೇಳುದು ಬಿಡು, ಅದೆಲ್ಲ ಬಿಡು, ಸರಿ ನಡ್ರಿ ಆಯಿತು, ದುಡ್ಡು ಇಸ್ಕೊ ಬರುಮ. ಇದು ಯಾಕೆ ಏ ದುಡ್ಡೆಲ್ ಕೊಟ್ಟನು ಅಂತ ಭತ್ತ ಅಳಿಸ್ಕೊತೀನಿ ಅಂತ ಹೇಳ್ನಿಲ್ವೇ ಕುಯ್ಲಲ್ಲೇ? ಹಾಂ, ದುಡ್ಡು ಕೊಟ್ಟನಮ್ಮ, ಓ ಅಂತ ಜಿಪುಣ್ ನನ್ನ ಮಗ ದುಡ್ಡು ಕೊಟ್ಟನೆ ಅಂತ. ಅಕ್ಕೋ, ನಾನು ಹೇಳ್ತಾ ಇರೋದ ಕೇಳಿಸ್ಕೊ, ಭತ್ತದ ರೇಟು ಕಡಿಮೆ ಆಗ್ಬೇಕು ಆಗ್ಬಿಟ್ಟದೆ ಕಣ. ಅಯ್ಯೋ, ದುಡ್ಡು ಇಸ್ಕಮ್ಮ, ಇಲ್ಲ ಅಂತಂದ್ರೆ ಕುಯ್ ಗುತ್ತಿಗೆ ಕೊಯ್ಸ್ಕೊಂಡು ಕುಯ್ದಿರುದ ಏನು ಆಮ ತತ್ಕೊಳಗ ಆಳ್ದನಂತೆ, ಅದು ಯಾವ ಮೂಲೆಗೆ ಸಾಕಾದದು, ಅದು ಮಾರಿದ್ರು ಇದಾಗೋದಿಲ್ಲ. ಅಯ್ಯೋ, ದುಡ್ಡು ದುಡ್ಡು ಕಡಿಮೆ ಆಗ್ಬಿಟ್ಟದೆ, ಭತ್ತದ ಬೆಲೆ ಬೇರೆ ಕಡಿಮೆ ಆಗ್ಬಿಟ್ಟದೆ, ಬೇಡ ಬೇಡ, ಹಾಂ ದುಡ್ಡು ಇಸ್ಕಮ್ಮ. ಮೇ ಅವತ್ತೆಲ್ಲ ಹಂಗೆ ಮಾತಾಡ್ಬಿಟ್ಟು ಇವತ್ತು ಕೇಳಿದ್ರೆ ಕೊಟ್ಟನಮ್ಮ?
ಆ ಕಾಲ್ಕೆತ್ ನನ್ನ ಮಗ ಕೊಟ್ಟಾನೆ ಅಂತ. ಅವ್ವೋ ಎಂಜ್ಲು ಕೈಲಿ ಕಾಗೇನು ಓಡಿಸ್ನಾರ್ದೆ ನನ್ನ ಮಗ ನಿಮಗೆ ದುಡ್ಡ ಎತ್ತಿ ಎತ್ತಿ ಕೊಡ್ತಾನೆ. ಬತ್ತವ ಎಷ್ಟು ಅಳ್ಸ್ಕೊಂಡು ಕೊಟ್ಟನೋ ಏನು, ದಂಡ ಕೊಳಗ ದಂಡ ದಪ್ಪಮನೆ ಮಾಡ್ಬಿಟ್ಟಿರ್ತಾನೆ ಬೇಕಾದ್ರೆ. ಹೊಸಸಿ ಬರಲಿ ಹೊಸಸಿ ಬೀಳಲಿ ಅಂತ ಅನ್ಕೊಂಡು ಅಂತ ಕಿತ್ತೋದು ನನ್ನ ಮಗ ಅವನು ನಿಮಗೆ ದುಡ್ಡು ಕೊಟ್ಟಾನಂತೆ. ಇವಾಗ ನೀವು ಯಾರು ಮಾತಾಡ್ಬೇಡ್ರಿ, ನಾನು ಮಾತಾಡ್ತೀನಿ. ನಾನು ಮಾತಾಡ್ಬಿಟ್ಟು ಈಸ್ಕೊಡ್ತೀನಿ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ ಹೇಳ್ರಿ. ಹಾಂ, ಅವ್ರ ಅವ್ನ ತಾವು ಹೆಂಗೆ ಮಾತಾಡಬೇಕು ಅಂತ ನಂಗೆ ಗೊತ್ತು. ಹಾಂ, ನನ್ನ ತಾವು ತೋರಿಸ್ಲಿ ಅಮ್ಮ, ನನಗೆ ಗೊತ್ತು ಅವ್ನ ತಾವು ಹೆಂಗೆ ಮಾತಾಡಬೇಕು ಅಂತ. ಏ ರತ್ನಿ ನೀನು ಮಾತಾಡಬೇಡ, ಜಯಮ್ಮ ನೀನು ಮಾತಾಡಬೇಡ ಜಯಮ್ಮ, ನನಗೆ ಗೊತ್ತು ಅವನೇನು ಹೆಂಗೆ ಇಸ್ಕೊಡ್ಬೇಕು ಅಂತ ಅನ್ಕೊಂಡು ನೀವು ತಲೆನೇ ಕೆಡ್ಸ್ಕೊಬೇಡ್ರಿ. ಹಾಂ ನಡ್ರಿ ಹೋಗ್ಮ, ಹೊಲ್ತವ್ ಇರ್ತಾನೆ ಕಣ ಇವಾಗ, ಅವ್ರು ಹೊಲ್ತಕ್ ಹಾಕಿಲ್ವೇ ಬತ್ತಲ್ಲ ಇದು ಮಾಡ್ತಿರ್ತಾನೆ ಕಣ, ನಡ್ರಿ ಅಲ್ಲೇ ಹೋಗಿ ಇಸ್ಕೊಬರ್ಮ. ಏನೋ ಕಣ್ರವ, ನಾನಂತೂ ಒಂದು ಸರಿಗೆ ನಿಂತಿರ್ತೀನಿ, ಏನಾರು ಮಾಡ್ಕರಿ. ಕೊಟ್ಟರೆ ಇಸ್ಕೊಬರ್ಮ, ಭತ್ತ ಅಳಿಸ್ಕಂದ್ರೆ ಅಳ್ಸ್ಕೊಬರ್ಮ, ಏನೂ ಮಾಡೋಕ್ಕಾಗೋದಿಲ್ಲ ನಂಗೆ. ಎಲ್ಲಂತೂ ಜಗಳ ಮಾಡ್ಕೊಂಡು ನಿಂತ್ಕೋಕ್ಕಾಗೋದಿಲ್ಲ ಕಣ. ಯಾರ ಜೊತೆ ಬರ್ತಾ ಇರೋದು? ಈ ಕೆಂಪಿ ಜೊತೆ ಬರ್ತಾ ಇರೋದು. ತಲೆ ಯಾಕೆ ಕೆಡ್ಸ್ಕಂದ್ಯ ನೀನು? ನಂಗೆ ಗೊತ್ತು ಈಸ್ಕೋದು. ಒಪ್ಕೋ ಒಪ್ಕೋವಾಗ ಗೊತ್ತಿರ್ತಿಲ್ಲ ನಿಮಗೆ? ಮೇ ಅವಾಗ ಭತ್ತದ ರೇಟು ಜಾಸ್ತಿನೇ ಇತ್ತು ಕಣ, ಇವಾಗೇನು ಹೊಸಿ ಕಡಿಮೆ ಆಗೋಗದೆ ಅಂತಂದ್ರೆ ಏನು ಮಾಡೋಕದ್ದು ಈಗ ಹಂಗಂತ ಅನ್ಕೊಂಡು ಇವಾಗ ಚಿನ್ನ ನಾಳೆಗೆ ಜಾಸ್ತಿ ಆಗೋಯ್ತದೆ ಅಂತ ಗೊತ್ತಿಲ್ಲದೆ ಇವತ್ತ ಇವತ್ತು ತಕನಿಲ್ಲಪ್ಪ ಮಡಿಕನಿಲ್ಲ, ಅಯ್ಯೋ ನಾವು ತಕನಿಲ್ಲ ಕಡಿಮೆ ರೇಟ್ ಇದ್ದಾಗ ತಕನಿಲ್ಲ ಅಂತ ಅನ್ಕೊಂಡು ಕೊರಿಕ ಕೂತ್ಕೊಂಡ್ರೆ ಜೀವನ ಉದ್ದಕ್ಕೂ ಆದ್ದೆ ಏನು ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಎದ ಮೇಲೆ ಕಲ್ಲಾಕಂದು ಸುಮ್ಮನೆ ಇದ್ಬಿಡ್ಬೇಕು. ಹಂಗೆಯೇ ಎಲ್ಲನೂ ನಾವು ನಾಳೆ ಆಗೋದನ್ನ ಇವತ್ತು ಇದು ಮಾಡೋಕೆ ಆಗೋದಿಲ್ಲ. ನಾಳೆ ಕಡಿಮೆ ಆದರೂ ಆಗ್ಬೋದು, ಇಲ್ಲ ಜಾಸ್ತಿ ಆದರೂ ಆಗ್ಬೋದು, ಏನು ಮಾಡೋಕದ್ದು? ಸುಮ್ಮನೆ ಯಾರುವೆ ಮಾತಾಡಿ ದುಗ್ಗ ತಗೋಬೇಡ್ರಿ. ನಾನು ಈಸ್ಕೊಟ್ಟನು ಯಾಕೆ ತಲೆಗೆ ತಲೆಗೆ ಕೆಡ್ಸ್ಕೋದು? ನಾನು ಈಸ್ಕೊಟ್ಟನು ಸುಮ್ಮನಿರ್ರಿ, ನಿಮ್ಮ ನಿಮ್ಮಿಬ್ರು ಮಾತಾಡ್ಬೇಡ್ರಿ ಅಷ್ಟೇ. ಹ್ಞೂ ಸರಿ ಕಣ್ ಕೆಂಪಿ, ಅದೇನು ಮಾಡಿ ಮಾಡವ. ಹ್ಞೂ ಸರಿ ಕಣು ಕೆಂಪಿ. ಅಯ್ಯೋ ದುಡ್ಡಿಸ್ಕಮ್ಮ, ಆಗೋದಿಲ್ಲ ಕಣ, ಒಂದ್ಕೋದ್ರೆ ಒಂದು ಕಾಯ್ತದೆ. ಈ ಭತ್ತ ತಗೊಂಡು ಏನು ಮಾಡಮ್ಮ, ಮನೇಲಿ ಬಿದ್ದದೆ ಕಣ, ಅಷ್ಟೊಂದದೇ ಖರ್ಚು ಖರ್ಚುಗಾರ ಕಾಸು ಕಾಯ್ತದೆ, ಹಾಂ ಖರ್ಚುಗಾದ್ರೂ ಆಯ್ತದೆ ಕಾಸು. ನಡಿ ಕೇಳು ನಡಿ.
ಓ ಕೆಂಪಕ, ರತ್ನಮ್ಮ, ಜಯಮ್ಮ, ಓ ಈ ಬಂದ್ರ ಸರಿ ಅಳಿಸ್ಕರಿ ಅಳಿಸ್ಕರಿ ಭತ್ತ ಅಳಿಸ್ಕರಿ. ಎಷ್ಟೆಷ್ಟು ಹೇಳಿದನು, ಎಷ್ಟೆಷ್ಟು ಕೊಳಗ ಹೇಳಿದನು? ಹತ್ತತ್ತು ಕೊಳಗ ಹೇಳೋನಿಲ್ವೇ, ಒಂದ್ ಎರಡೆರಡು ಕೊಳಗ ಕಮ್ಮಿ ಅಳಿಸ್ಕರಿ. ಬರೋ ಸತಿಗೆ ಒಂದ್ ಎರಡೆರಡು ಕೊಳಗ ಹೆಚ್ಚಿಗೆ ಕೊಟ್ಟನು. ಒಸಿ ಆಗದೆ ಕಣ ಭತ್ತ, ಭತ್ತ ಬೇರೆ ಒಸಿ ಆಗೋಗದೆ, ಹೊಸಸಿ ಅಳಿಸ್ಕರಿ ಕೊಟ್ಟನು. ಬರೂ ಸರಿಗೆ ಬರೂ ಕುಯ್ಲ್ಗೆ ಕೊಟ್ಟನು ಕಣ.
ಓ ನೀನು ಸರಿ ಹೇಳ್ತೀಯ ಕಣಣ್ಣ, ನಮಗೆ ಭತ್ತ ಬೇಡ ಕಣ, ದುಡ್ಡು ಕೊಟ್ಬಿಡು, ಎಲ್ಲರೂ ಸೇರಿ ದುಡ್ಡು ಹಂಚ್ಕತೀನಿ ಕಣ. ಭತ್ತ ಬೇಡ ಕಣ, ಭತ್ತದ ರೇಟ್ ಬೇರೆ ಇದು. ಅಯ್ಯೋ
ನೀವು ಸರಿ ಅದ್ ಕಾಲ್ ಕಿತ್ಲ ಹೊಡಿರೆ ಕಣ. ಆ ಅವಾಗ ಕುಯ್ಲ್ ಟೈಮಲ್ಲಿ ಏನ್ರ ಮಾಡೋದು ನೀವು? ಆ ಭತ್ತ ಇಸ್ಕತೀನಿ ಅಂತ ತಾನೆ, ಭತ್ತ ಅಳಿಸ್ಕತೀನಿ ಅಂತ ತಾನೆ. ಇವಾಗ ನೋಡಿದ್ರೆ ದುಡ್ಡು ಕೇಳ್ತಾ ಇದ್ರಲ್ಲ, ಇದು ಹೆಂಗೆ ಕತೆ ಅಂತ? ಆ ನಿಮ್ ಕತೆ ಒಂದು ಅರ್ಥ ಆಯ್ತಲ್ವಲ್ಲ ಹೆಂಗೆ?
ಏನು ಕಾಲ್ಕೆತ್ ಮುಂಡೇರು ಗಿಲ್ಕೆತ್ ಮುಂಡೇರು ಅಂತ ಅಂತ ಇದೆಯಲ್ಲ? ಓಹೋ ಏನು ಅನ್ಕೊಂಬಿಟ್ಟಿದ್ದೆ ನೀನು? ಯಾರು ಮಾತಾಡ್ತಿದ್, ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ ಮಾತಾಡ್ತಾ ಇದ್ದೀನಿ ನೀನು ಅಂತ? ಹಾಂ ನಮ್ಗೆ ಅದೆಲ್ಲ ಕೊಡ್ತಿಲ್ಲ. ಮೇ ಕೆಂಪಿ ಸುಮ್ಮನಿರು ಅಣ್ಣ, ಭತ್ತದ ರೇಟ್ ಬೇರೆ ಹೆಚ್ಚಿಗೆ ಹಾಕುತ್ತದೆ, ನಿಮ್ಮ ಒಳ್ಳೆದಕ್ಕೆ ಹೇಳ್ತಾ ಇರೋದು. ದುಡ್ಡ ಕೊಡ್ರಿ ಹಂಚ್ಕತೀನಿ, ಏನೋ ಕಷ್ಟ ಕಾಲದಲ್ಲಿ ಆಮಿಕನ. ಏನಮ್ಮಿ ಅಂತ ಬೇಡ್ಕತ್ತಾರ ನೀನು? ಏನು ಪುಕ್ಸಟೆ ಕೆಲಸ ಮಾಡ್ಕೊಟ್ಟಿದ್ದಾನೆ ಅಂತ? ಹಾಂ ಕೆಲಸ ಮಾಡಿರೋದು ಕೊಟ್ಟಿದ್ದಕ್ಕೆ ದುಡ್ಡು ಕೊಡ್ತಾನೆ. ಓ ನೀನೇನು ಪುಕ್ಸಟೆ ಕೊಡ್ತಾರೋ ಅಂತಾರೆ ಬೇಡ್ಕತ್ತ ಬಿದ್ದಿದ್ಯಲ್ಲ ನೀನು? ಓಹೋ ಬಿಕ್ಸಿ ಎಲ್ಲ ಬೇಡ್ತಲ್ಲ ಇಲ್ಲಿ, ದುಡ್ಡು ಕೇಳ್ತಾಮಿ ನಮ್ಮ ದುಡ್ಡು ದುಡ್ದಕ್ಕೆ. ಓ ಕಂಬಳಗೆದಿಮಿ, ಹಾಂ ಅಗ್ಲು ಅಂದಂಗೆ ಬೆಳಗು ಅಂದಂಗೆ ಕುಯಿಲ್ ಕುದಿರೋದು ನಮ್ಗೆ ಗೊತ್ತು, ನಮ್ಮ ಕಷ್ಟ ನಮ್ಗೆ ಎಷ್ಟು ನಡ ಹೊಯ್ತದೆ ಅಂತ ಅನ್ಕೊಂಡು ನಮ್ಗೆ ಗೊತ್ತು, ಹೊಡ್ತ ಹತ್ಕೊಂಡು ಸಾಯ್ತೀವಿ ನಾವು.
ಏನಮ್ಮ ಏನಮ್ಮ ಹಿಂಗ್ ಹತ್ಕೊತಾ ಇದೆಯಲ್ಲ ನೀನು? ಏನಂತ ಮಾತಾಡಿದ್ದು ನೀವು? ಆ ಕುಯಿಲ್ ಟೈಮಲ್ಲಿ ಏನಂತ ಮಾತಾಡಿದ್ದು? ಓ ಭತ್ತ ಅಳ್ಸ್ಕೊತೀವಿ ಅಂತ ಅಷ್ಟೇ, ಹೆಚ್ಚಿಗೆ ಮಾತಾಡ್ಕೋಬೇಡ್ರಿ. ಭತ್ತ ಎಷ್ಟು ಅಳ್ಸ್ಕೋಬೇಕು ಅಷ್ಟು ಅಳ್ಸ್ಕೊ ಒಯ್ತಾ ಇರ್ರಿ. ಓ ಅವಾಗೊಂದ್ ಮಾತು ಇವಾಗೊಂದ್ ಮಾತು ಗಂಟ್ಗೊಂದ್ ಮಾತು ಗಳಿಗೊಂದ್ ಮಾತು ಆಡ್ತಾ ಕೇಳ್ಕೊಂಡು ನಿಂತ್ಕೋಕೆ ನಾನೇನು ನಿಮ್ಮ ಮಟ್ಟಿಗೆ ಗಂಡಸ್ರಲ್ಲ ಕಣ. ಆ ಅವತ್ತೇನ್ ಮಾತಾಡಿದ್ರೆ ಮಾತಂತೆ ನಡ್ಕರಿ. ಹ್ಮ್ ನಾಲ್ಗೆ ಒಂದಾಗಿರ್ಬೇಕು. ಓ ಹದಿನಾರು ನಾಲ್ಗೆ ಆಗೋದಲ್ಲ.
ನಾವು ಕೇಳ್ತಾಮಿ. ಸರಿ ಆಯ್ತು, ಹಾಂ ಐದೈದು ಕೊಳಗ ಹೆಚ್ಕ ಕೊಟ್ಟಿಯಾ? ಹಾಂ ಹೆಚ್ಚಿಗೆ ಕೊಡು, ಅಳ್ಸ್ಕೊ ಹೋಯ್ತೀನಿ.
ಏಕಾಏಕಿ ಬಂದ್ಬಿಟ್ಟು ದುಡ್ಡು ಕೇಳಿದ್ರೆ ಎಲ್ಲಿಂದ ತಂದ್ಕೊಡ್ತು ನಾವು? ಆ ಭತ್ತ ಅಳಸ್ಕೊ ಹೋರಿ, ಎಷ್ಟು ಮಾತಾಡಿದ್ಮು ಅಷ್ಟಕ್ಕೆ.
ಈಗೇನು ಐದೈದು ಕೊಳಗ ಹೆಚ್ಚಿಗೆ ಕೊಟ್ಟಿಯೇ ಹೇಳು ಅಷ್ಟೇ.
ಅದಕ್ಕ ಅದಕ್ಕ ಇದು ಕೂಡ ಜಾಸ್ತಿ ಕೊಟ್ಟರು? ಓ ಏನ್ ಮಾತಾಡ್ತಿದ್ದೀರಿ ನೀವು?
ಅದಕ್ಕೆ ಹೇಳ್ತಿರೋದು ನಮ್ಗೆ ಬತ್ತನೆ ಬೇಡ, ದುಡ್ಡು ಕೊಟ್ಬಿಡ್ರಿ, ನಮ್ಮ ಏನೇನು ಮಾಡಿದಮೋ ಅದ ಅಂತ ಅನ್ಕೊಂಡು.
ಕೂಯಿಲ್ ಟೈಮಾಗ ಏನ್ ಮಾತಾಡಿದ್ದು ಹೇಳು? ಆ ಇವಾಗ ಇದ್ ಮಾಡ್ಕತೀನಿ ಅಂತ ಅಂದ್ರೆ?
ಆಯ್ತು, ಐದೈದು ಕೊಳಗ ಜಾಸ್ತಿ ಕೊಡಿ, ನಮ್ಮ ಎಲ್ಲ ಗದೆ ಐದೈದು ಕೊಳಗ ಜಾಸ್ತಿನೇ ಇಸ್ಕೊತಾ ಇರೋದು. ಇಲ್ಲ ಅಂತಂದ್ರೆ ಟ್ರಾಕ್ಟರ್ ತಂದ್ಬಿಟ್ಟು ಎಲ್ಲನೂ ತುಂಬ್ಕೊಂಡು ಹೊಂಟೈತೀನಿ. ಓ
ಅಲ್ದರು ಬಿಡ್ರಿ ಸದ್ರಮ್ಮ ಆಟ್ವಾ ನೀವು ಆಡ್ತಿರಿ ಕಣ.
ಅದಕ್ಕೆ ಅದಕ್ಕೆ ನಾಟಕ ಆಡಮು ನಾವು, ಅದ್ಯಾಕೆ ಸದ್ರಾಮಿ ನಾಟಕ ಆಡಮು ಅಂತ ಯಾರೊಂದು ಮಾತಾಡ್ದಂಗೆ ಮಾತಾಡ್ತಾ ಇದೀರಿ ಅಂತ ನೀವು? ಆ ಓ ಮಟ್ಟಕ್ಕೆ ಮಾತಾಡು ಯಾಕೆ? ಈ ನನ್ನ ಸಾವಂತಿಗೆ ಹೇಳ್ದಿ ಈ ನನ್ನ ಮಗನ ಗದ್ದೆ ಕುಯ್ಯೋದು ಬೇಡ ಅಂತ ಅನ್ಕೊಂಡಿದ್ದೆ. ಆ ಇವು ಒಪ್ಕೊಂಡಳಿವ, ಇವು ಆಡ್ತಾವಳೆ, ನನಗೆ ಗೊತ್ತಿಲ್ಲ ಕಣಮಿ, ನಂಗೆ ಅದೆಲ್ಲ ಗೊತ್ತಿಲ್ಲ ಅಂತ ಮಾತಾಡಿ ದುಡ್ಡಿಸ್ಕಬ ಅಷ್ಟೇ, ದುಡ್ಡಿಸ್ಕೊ ಬಂದು ಕೊಡು ನನಗೆ. ಓ ನಾನು ನಟಿತಕ್ಕೆ ಓಹೋ ಬಲೆ ಆಡ್ತಾವನೆ ಅವ್ನು ಬೇರೆ. ಓ
ಇವ್ರು ನಂಬ್ಕೊಂಡು ನಮ್ ಗದ್ದೆ ಮಾಡಿದ್ರೆ ಉದ್ದಾರ ಆದಮು ನಾವು, ಚೆನ್ನಾಗಿ ಉದ್ದಾರ ಆಯ್ತೀವಿ.
ನನ್ನ ನಮ್ಕ ಬದ್ ಗದ ಮಾಡಿದ ನೀನು, ನನ್ನ ನಮ್ಕ ಗದ ಮಾಡಿದ ಅಂತ. ಓ ಆ ನಂಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಕೂದ್ ನಮ್ಮ ಕುಯ್ದಿರೋದ ದುಡ್ಡ ಕೊಟ್ಬಿಟ್ರೆ ಚಂದ, ಇಲ್ಲ ಅಂತಂದ್ರೆ ನಂತವ್ ಸರಿ ಇರುದಿಲ್ಲ ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಮೈ ಮೇಲೆ ಮಂಕಾಳಮ್ಮ ಬಂದಂಗೆ ಆಡ್ತಿದ್ದಿಲ್ಲಮ್ಮ. ಓ
ಅದೆಲ್ಲ ನಕ್ಕ ಕನಮಿ ಗೊತ್ತಿಲ್ಲ ನನಗೆ ಕಣಮಿ ರತ್ನಿ, ದುಡ್ಡು ಇಸ್ಕೊಬಂದು ನಾನು ನಟಿತಕ್ಕೆ ಕೊಡ್ಬೇಕಷ್ಟೇ. ಇಲ್ಲ ಅಂತಂದ್ರೆ ಇವತ್ತು ರಾತ್ರಿಗೆ ಟ್ರಾಕ್ಟರ್ಲ ತುಂಬ ತಂದ್ಬಿಟ್ಟದೆ ಎಲ್ಲ ತುಂಬ್ಕೊಂಡು ನೋಡೈತೀನಿ.
ಮಾಡಿದ್ರು ಮಾಡ್ಬಿಡ್ತಾಳೆ ಇವಮ್ಮ ಅಂತ ಹೇಳಿ ಇವ.